ಶಿಲ್ಪ, ನೀಡುವ ಹೆಜ್ಜೆಯ ನಾದಕ್ಕೆ ನನ್ನದೆಯ ಬಾಗಿಲು ತೆಗೆದುಕೊಳ್ಳುತ್ತೆ, ನೀನು ನನ್ನವಳಾಗಬೇಕೆಂದು. ನಿನ್ನ ಬಳಕುವ ಸೊಂಟಕ್ಕೆ ಇಂಚಿಂಚು ಬಿಡದೆ ಮುತ್ತಿಡಬೇಕೆನಿಸುತ್ತದೆ ಈ ನನ್ನ ರಸತುಟಿಗಳಿಂದ. ಶಿಲ್ಪ, ಏ ಚಿನ್ನ ಶಿಲ್ಪ,
ಓ ಕರ್ಮರಾಜ್, ಬೆಂಗಳೂರಿಂದ ಯಾವಾಗ ಬಂದ್ರಿ?
ಈಗ ತಾನೇ ಬಂದೆ, ಹೇಗಿದ್ದೀರಾ?
ಓ, ನಾನು ತುಂಬ ಚೆನ್ನಾಗಿದ್ದೀನಿ. ಹೌದು, ಬೆಂಗಳೂರಿಂದ ಬರುವಾಗ ನನಗೇನು ಗಿಫ್ಟ್ ತರಲಿಲ್ವಾ?
ನಾನು ಬೆಂಗಳೂರಿಂದ ಬರುತ್ತಿರುವಾಗ ನಿನಗೆ ಮುದ್ದಾದ ಗುಟ್ಟದ ಕಾಣಿಕೆ ತಂದಿದ್ದೇನೆ. ಆ ಕಾಣಿಕೆ ನಿನಗೆ ಬೇಕಾ?
ಖಂಡಿತ.
ಆ ಕಾಣಿಕೆ ಬೇಕಾದರೆ ನೀನು ಸ್ವಲ್ಪ ಕಣ್ಣು ಮುಚ್ಚಿ ನಿಂತರೆ ಖಂಡಿತವಾಗಲೂ ಆ ಕಾಣಿಕೆ ನಾನು ಕೊಡ್ತೇನೆ ನೋಡು.
ಹಾಗಾದರೆ ಸರಿ.
ತೆರೆಸಿದಳು ಪ್ರೇಮ.
ತುಂಬ ಚೆನ್ನಾಗಿದೆ ಈ ಬ್ರಾಸ್ಲೆಟ್.
ಚೆನ್ನಾಗಿದೆಯಲ್ಲ ಚಿನ್ನ?
ಹೌದು. ಹಾ,
ಈ ನಿನ್ನ ಕೋಪ ಕೈಯಷ್ಟೇ ಕಠುರ, ಈ ನಿನ್ನ ನಗು ಬೆಲ್ಲದಷ್ಟೇ ಸಿಹಿ ಅಪಾರ, ನಿನ್ನ ಮಾತಂತೂ ಮಧುರ, ನಮ್ಮ ಪ್ರೀತಿ ಇರಲಿ ಹೀಗೆ ಅಮರ ಅಮರ ಅಮರ.
ಸಾಕು ಸುಮ್ಮನಿರಿಪ್ಪ, ಬರೀ ಕವತಿನಲ್ಲೇ ಹೊಗಳ್ಬಿಡ್ತೀರ.
ಚಿನ್ನ, ನನಗಾಗಿ ಒಂದು ಸಲ ಮುತ್ತನಾದರೂ ಕೊಡಬಾರ್ದೇನು? ಗೀತೆಯೊಂದಿಗೆ ಕಾಲ ಕಳೆಯೋಣ.
ಯಾಕಾಗ್ಬಾರ್ದು?
ಮತ್ತೇನು ಕರ್ಮರಾಜ್ ಅವರು ಬಂದು ಭಾಳ ಹೊತ್ತಾಯ್ತಂತ ಕಾಣುತ್ತೆ.
ಹಾ ಗೌಡ್ರ, ನಿಮ್ಮನ್ನೇ ಕೇಳ್ತಾ ಇದ್ದೆ. ಅಲ್ಲ, ಬರ್ತಡೇ ಇದ್ದಾಗ ಅವಾಗ ಗಿಫ್ಟ್ ತೋರ್ದನೆ ಮರ್ತು ಬಿಟ್ಟಿದ್ದೆ. ಬರ್ತಡೇ ವಿಷಯ ಹೇಳಿರ್ಲಿಲ್ಲ, ಗಿಫ್ಟ್ ಕೊಟ್ಟ ಹೋಗ್ಬೇಕಂತ ಬಂದಿದ್ದೆ ಗೌಡ್ರ ಅಷ್ಟೇ.
ನೀವು ನೀವು ಭಾಳ ನೆನಪು ಮಾಡಿ ಮಾಡಿ ಕೊಡೋರಂತ ಕಾಣುತ್ತೆ. ನಾನು ಹೊರಗಡೆ ಹೋಗಿದ್ದೆ ಸುತ್ತಾಡ್ಕೊಂಡು ಬರೋಣ ಅಂತ.
ಹಾಗೇನಿಲ್ಲ.
ಹೋದಾಗ ದಾರಿಯಲ್ಲಿ ಒಂದು ಹಾಡು ಕೇಳಿದ್ದೆ. ಆ ಹಾಡು ನನಗೆ ತುಂಬಾ ಇಷ್ಟ ಆಯಿತು.
ಅರೆ, ನೀವು ಹಾಡುಗಳನ್ನ ಕೇಳ್ತಾ ಇದ್ದೀರಾ, ತುಂಬಾ ಸಂತೋಷ. ಗೌಡ್ರಿ, ನೀವು ಯಾವ ಹಾಡು ಕೇಳಿ ಬಂದರೂ ಆ ಹಾಡನ್ನು ನೀವು ಹಾಡಲೇಬೇಕು.
ಮಾಮ ನಾ ಹಾದ್ಲೆ. ಏ
ಸುದ್ದ ಮಾತಾಡಕ ಬರಂಗಿಲ್ಲ ಮಾಮ, ನಾನು ಹಾಡ್ಲೆ ನೋಡ್ರಿ ಹೇಳಂದ್ರೆ ಇನ್ನ ನಾ ಕತ್ತಿಗತ್ಲೆ ಡೈಲಾಗ್ ಹೇಳ್ತೇವೆ.
ಅಲ್ಲ, ಅದೇ ಹಾಡನ್ನ ಕತ್ತಿಗದ್ದೇನೆ ಹಾಡ್ಬಿಡಿ
ಹಾ ಹಾಡ ಹಾಯ್ ಕಾಯ್ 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 ಹಾಡ.
ಏನು ನೀವು ಇಷ್ಟು ಇಷ್ಟಪಡ್ತೀರಿ ಅಂದಮೇಲೆ ಒಂದ್ಸಲ ಪ್ರಯತ್ನ ಪಡ್ತೀನಿ.
ಗೌಡ್ರೆ, ಪ್ಲೀಸ್. ಹಾ, ಶುರು ಮಾಡ್ಕೊಳ್ಳಿ.
ಇರಲಾರೆ ಚೆಲುವೆ ಎಂದಿಗೂ ನಾ ನಿನ್ನಾಗಲಿ, ಕುಣಿದಾಡುವಾರೆ ನನ್ನಲ್ಲಿ ಒಲವನ್ನು ಚೆಲ್ಲಿ, ಜೀವದಾನೆ ಜನ್ಮದಾನೆ ನನ್ನ ಪ್ರೀತಿ ನಿನಗೆ
ಡಿಸ್ಕೋ ಹಚ್ಚಿ ಬಿಡ್ತಾವ. ಏ ಅಲ್ಲಿ ಕುಂತಿರ್ಲೆ.
ಎಷ್ಟ್ ದಿನದಿಂದ ನಡೆದಿದೆ ಈ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತಲೊಳಗಡೆ ಕರ್ಕೊಂಡ್ರ ದೋಸ್ತನ ತಂಗಿನ ಶಬಾಷ್. ಏ, ನಿಮ್ಮಂತವ್ರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ಅದು ಹಾಗಲ್ಲ ಗೌಡ್ರೆ, ನಾನು ಉಂಡು ಮನೆಗೆ ದ್ರೋಹ ಬಗೆಯವನಲ್ಲ ಗೌಡ್ರೆ.
ಏಯ್, ಉಂಡು ಮನಿ ಜಂತಿ ಒಂದೊಂದ ಎನ್ಸವಲ್ನಿ ಹೊಡೆದ್ರ ಗುತ್ತಿಗೆನ ಹೋಲ್ಸೇಲ ಹೊಡೆದ್ ಬಿಡದ, ಮನಿನ ಹೊಡೆದ್ ಬಿಡದ ಕಡೆ.
ಇನ್ ಮುಂದೆ ನನ್ನ ಪ್ರೀತಿಯನ್ನು ಮುಚ್ಚಿಟ್ಕೊಂಡ್ರೆ ಏನೂ ಪ್ರಯೋಜನವಿಲ್ಲ. ಇದ್ದ ವಿಷಯನ ಹೇಳಬೇಕು, ನಾನು ಹೇಳಬೇಕು ಗೌಡ್ರೆ. ನಾನು ನಿಮ್ಮ ತಂಗಿಯನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೇನೆ.
ಬಾಯಿ ಬಿಗಿ ಹಿಡಿದು ಮಾತನಾಡೋ ಬೋಳಿ ಮಗನೇ, ನಿಂತಲ್ಲೇ ಸುಟ್ಟಾಕ್ಬಿಡ್ತೀನಿ. ಪ್ರೀತಿ ಮಾಡ್ತಾನಂತೆ ಪ್ರೀತಿ. ಏಯ್, ಏನು ಯೋಗ್ಯತೆ ಇದೆ ನಿನಗೆ? ಅಲ್ಲ, ನನ್ನ ತಂಗಿ ಹತ್ರ ಅಂತದ್ ಏನ್ ಇಷ್ಟ ಆಗಿದೆ ಅಂತ ಅವಳನ್ನು ಇಷ್ಟಪಡ್ತಾ ಇದೀಯಾ?
ಪ್ರೀತಿಸುವ ಹೃದಯ ಪವಿತ್ರವಾದ ಮಾತು, ಆ ಮಾತು ನನಗೆ ಇಷ್ಟವಾಯ್ತು ಗೌಡ್ರೆ. ಅವಳ ಮನಸ್ಸು ನನಗೆ ಇಷ್ಟವಾಯ್ತು
ಏಯ್, ಇದೆಲ್ಲ ಆಯ್ತು ಅಂತ ಹೇಳಿ ನನ್ನ ತಂಗಿನ ಬೋರ್ಡ್ ಹಾಕೊಂಡ್ ತಿರ್ಗಾಡಕತ್ತಿದ್ವು ಅನ. ಏಯ್, ಬೀದಿಯಲ್ಲಿ ಭಿಕ್ಷೆ ಬೇಡೋ ಭಿಕ್ಷೆಗೂ ಕೂಡ ಒಳ್ಳೆ ಮನಸ್ಸಿರುತ್ತೆ, ಅವಳಿಗೂ ಕೂಡ ಒಳ್ಳೆ ಹೃದಯ ಇರುತ್ತೆ. ಹಾಗಂತೇಳಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸ್ಕೊಳ್ತಾಳ ವಿನಃ ಆದ್ರ ಮಾಡಿ ಅಲ್ಲ. ಅಂತವಳ ಮೇಲೆ ನಿನ್ನ ಪ್ರೀತಿ ಹುಟ್ಟಬೇಕಾಗಿತ್ತು, ನನ್ನ ತಂಗಿನ ಯಾಕೆ ಬೇಕಿತ್ತು?
ಗೌಡ್ರೆ. ಅವಳ ಮಾತು, ಅವಳ ಮಧುರ ಮ ಚಿನ್ನ ಅಂತ ನನಗಂತೂ ತುಂಬಾ ಇಷ್ಟವಾಯ್ತು ಗೌಡ್ರೆ. ಗೌಡ್ರೆ, ಅವತ್ತೇ ಹೇಳಿದೆ ನಾನು ಅವಳಿಗೆ, ನಾನು ಬಡವ, ನೀವು ಶ್ರೀಮಂತರು, ನಮ್ಮ ಪ್ರೀತಿಗೆ ನಿಮ್ಮ ಪ್ರೀತಿಗೆ ಹೋಲಲ್ಲ ಅಂತ. ಆದ್ರೂ ನನ್ನ ಮಾತು ಕೇಳಿಲ್ಲ ಗೌಡ್ರೆ, ನನ್ನ ಮಾತು ಕೇಳಿಲ್ಲ. ನೀವು ಪ್ರೀತಿ ಮಾಡದೆ ಹೋದ್ರೆ ನಾನು ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತೀನಿ ಅಂತ ಹೇಳಿದ್ರು ಗೌಡ್ರೆ.
ಏ, ಸತ್ರ ನಮ್ಮ ತಂಗಿ ಸಾಯ್ತಿದ್ಲಲ್ಲ, ಏನ್ ನಿಮ್ಮ ತಂಗಿ ಸಾಯ್ತಿದ್ಲನ? ಏಯ್, ಇಲ್ಲಿ ಬಾರ, ಇಲ್ಲಿ ಹಾಕೋ ಇದನ್ನ. ಯಾಕ ಜೋಡಿ ಚಂದ ಕಾಣಕತ್ತನ?
ಅಲ್ಲ ಗೌಡ್ರೆ, ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ ಗೌಡ್ರೆ.
ನೋಡಿದ ಜನ ಅನ್ಬೋದಲ್ಲ, ಯಾವ್ದೋ ದೇವಸ್ಥಾನದ ಮುಂದ್ಗಡೆ ಕಳೆದಿರ್ತಕ್ಕಂಥ ಚಪ್ಪಲಿನ ಕಳುವು ಮಾಡಿ ಹಾಕೊಂಡು ಬಂದಾನ ಅಂತಾರ. ಏಯ್ ತಮ್ಮ, ಈ ಜೋಡ್ ಬಜೋಡ ಆದ್ರ ಕಾಲ ಹಾಕೊಳ್ಳೋ ಚಪ್ಪಲ ಚಂದ ಕಾಣಂಗಿಲ್ಲ. ಇನ್ನು ನನ್ನ ತಂಗಿ ನಿನಗೆ ಹೆಂಗ್ ಜೋಡಿ ಆಗ್ತಾಳಲ್ಲೇ ಹರಾಮ್ ಕೋರ್.
ಅಲ್ಲ ಗೌಡ್ರೆ, ಈ ನಮ್ಮ ಪವಿತ್ರವಾದ ಪ್ರೀತಿಯನ್ನ ಈ ಚಪ್ಪಲಿಗೆ ಹೋಲಿಸ್ಬಿಡಿ ಗೌಡ್ರೆ, ಚಪ್ಪಲಿಗೆ ಹೋಲಿಸ್ಬಿಡಿ
ಹೌದಾ, ಚಪ್ಪಲಿ ಹೋಲ್ಸಿದ್ನ? ಏ, ನನ್ನ ಚಪ್ಪಲಿಗೆ ಇಂತಿಷ್ಟು ಅಂತ ಕಿಮ್ಮತ್ತೈತಿ, ಆದ್ರೆ ಈ ನಿನ್ನ ದರಿದ್ರ ಪ್ರೀತಿಗೆ ನನ್ನ ಚಪ್ಪಲಿ ಕೆಳಗಡೆ ಹತ್ತಿರೋ ಹೇಸ್ಗೆ ಸಮಾನ.
ಗೌಡ್ರೆ.
ನಿಮ್ಮ ಘನತೆ ಗೌರವಕ್ಕೆ ಧಕ್ಕೆ ಆಗುತ್ತೆ ಅಂತ ಈ ನಮ್ಮ ಪವಿತ್ರವಾದ ಪ್ರೀತಿಯನ್ನ ದೂರ ತಳ್ಬೇಡಿ ಗೌಡ್ರೆ, ದೂರ ತಳ್ಬೇಡಿ ಗೌಡ್ರೆ. ನೀವು ಕಣ್ಣು ಸೊನ್ನೆ ಮಾಡಿದ್ದನ್ನ ತಲೆ ಮೇಲೆ ಹೊತ್ಕೊಂಡು ನಿಮ್ಮ ಪಾದಕ್ಕೆ ಹಾಕ್ತೀರಿ. ಯಾಕೆ? ಆ ನನ್ನ ಪ್ರೀತಿ ಪ್ರೀತಿ ಶಿಲ್ಪಗೋಸ್ಕರ ಗೌಡ್ರೆ. ಗೌಡ್ರೆ, ನಿಮ್ಮ ಪಾದ ಸೇವೆ ಮಾಡ್ತೀನಿ, ನಿಮ್ಮ ಕಾಲಿಗೆ ಬಿದ್ದು ಬೇಡ್ತೀನಿ ಗೌಡ್ರೆ.
ಏ ಹೃದಯ ಇದೇನು ಶಿಕ್ಷೆ?
ನೀ ಬಯಸೋ ಪ್ರೀತಿ ಪರಿಚಯ
ತಂದಾನಿ ತಾನೋ ತಾನಿ ತಂದಾನೋ ತಾನ್.
ಏ ಇವಳು ಎಂಥ ಮೂಡ್ನಾಗ ಎಂಥದ್ ನಡ್ಸ್ಯಾಳ ನೋಡಿ ಇವಳು. ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡ್ತೀರಿ ಅಂತೇಳಿ ಸಾಂದ್ ಒಂದು ಟೆಸ್ಟ್ ಮಾಡೀನಿ ಅಷ್ಟ.
ಹೌದಾ ಗೌಡ್ರೆ?
ಹೌದು.
ಹಾಗಾದ್ರೆ ಇನ್ನು ಮುಂದೆ ನಿಮಗೆ ಮಾಮ ಅನ್ಬೋದಾ?
ಬಾ ತಗಡಿನ ಸಂದ್ಯಾಗ ಮೊದಲು ಕಾಯಂ ಬರ್ತಿದ್ದ, ಈಗ ಯಾಕ ಬರೀ ಅಲ್ಲೇ ಒಂಟಿ ಬಳಿ ಬಾ ಸಿರ್ಸಲ್ಕ್ ಹೋಗಿ ಗಾಬಾಗಿ ಬಂದಿ ಬಾ ಒಂದ್ ಹದಿನೈದು ದಿನ.
ಏ ಏನು ಮಾಡಾಕತ್ತೀನಿ ಅಲ್ಲ, ತಗೋರಿ ಈ ಚಪ್ಪಲ್ ಮೊದಲು ತಗೋರಿ ಕಾಲಾಗಿನ.
ಮಾಮ ಆತಾನ ಮಾಮ ಆತಾನ ನೋಡ.
ನೋಡ್ರಿ, ಲಾಟನ ಹಚ್ಚಿ ಹುಡ್ಕಾಡಿದ್ರು ನಿಮ್ಮಂತಾಳೆ ಅಂತ ರೊಕ್ಕಕ್ಕಿದಿಲ್ಲ.
ಹೌದಾ?
ಹಾ
ನೀವು ತುಂಬಾ ಒಳ್ಳೆಯವರು ಗೌಡ್ರೆ.
ಹಾ, ಒಂದು ವಿಷಯ ಕೇಳೋದನ್ನ ಮರ್ತಿದ್ದೆ. ನಿಮಗೆ ಜಮೀನು ಎಷ್ಟಿದೆ?
ಏ, ನಮ್ದು ನಾಲ್ಕು ಎಕರೆ ರೀ.
ಆ ಮಾಮಂದ ಬರ್ರಿ ನಾಲ್ಕು ಎಕರೆ ಪಾಕಾನೆ ಐತಿ,
ಏ
ಆ
ದೊಡ್ಡ ಐತ್ಲ ಇಲ್ಲಿ.
ಏ ನಾಲ್ಕು ಎಕರೆ ಪೈಖಾನೆ ಅಲ್ಲದ, ನಾಲ್ಕು ಎಕರೆ ಗ್ರೌಂಡ್ ಐತಿ.
ಮತ್ತ
ಗ್ರೌಂಡ್ನಾಗ ಒಂದು ಕಡೆ ಮೂಲ್ಯ ಪೈಖಾನೆ ಐತಿ. ವಾಕಿಂಗ್ ಮಾಡೋದು, ಕೂತ್ ಬರೋದು.
ಓ ಹಿಂಗನ ಇದು
ಹ್ಮ್
ಗೌಡ್ರೆ, ಮತ್ತೆ
ಇರ್ಲಿ. ಆ ಜಮೀನ್ ಯಾರ ಹೆಸರಲ್ಲಿದೆ?
ಅದೆಲ್ಲ ನಮ್ಮ ಅಣ್ಣನ ಹೆಸರಲ್ಲಿದೆ.
ಮತ್ ನಿಮ್ಮ ಹೆಸರಲ್ಲೇ?
ಹನುಮಂತವ್ರ ಗಳ್ಳಂಗಂಟಿ ಅದೊಂದು ಇವನ ಹೆಸರ್ಲೈತಿ. ಏನೈತಿ ಬಿಕಾರಿ ಮರ ಅವ್ರ ಮನ್ಯಾಗ ಒಂದ ಚರಿಗೆ ಐತಿ, ನೀರು ಕುಡಿಯಾಕು ಅದ, ತಗೊಂಡ್ ಹೋಗಕ್ಕೂ ಅದ. ನೆಂಪು ತಗೋತಾನ ನೋಡ ಒಂದ ಸರಿ.
ಇರ್ಲಿ ಬಿಡ, ನನಗರೆ ಯಾರದಾರು ಇರಕ್ಕೆ ಒಬ್ಬಕ್ಕೆ ತಂಗಿ. ನನ್ನ ಆಸ್ತಿ ಎಲ್ಲ ಅವ್ರಿಗೆ ಕೊಟ್ಟ, ನನ್ನ ತಂಗಿನ ಕೊಟ್ಟ ನಿಮ್ಗೆ ಮದುವೆ ಮಾಡ್ತೀನಿ.
ಹೌದಾ ಗೌಡ್ರೆ?
ಹಾ,
ಆ ಪಾಪ ಬಳಿ ಹೊಡ್ಕೊಂಡು ಕುಕ್ಮ ಹಾಕಿಸ್ಕೊಂಡ್ಬಿಡೋಣ, ಮತ್ತೆ ಇರ್ಲಿಕ್ಕ ರೊಕ್ಕ ಹಿಂಗ್ ಹೋಗ್ಬಿಡ ಮತ್ತ.
ಹಳೆ ಅಂದ್ರೆ ಏನಾದ್ರೂ ಅಭ್ಯಾಸ ಇದೆಯಾ?
ಆ, ನಾವೆಲ್ಲ ಕುಡಿಯಂಗಿಲ್ರಿ.
ನಾನೇನು ಕೇಳಿದ್ ನಿಮ್ಮನ್ನ?
ಸಿಗ್ನಲ್ ಮಾಡಿದ್ರಲ್ಲ,
ಮತ್ತೆ ಸಿಗ್ನಲ್ ಗೊತ್ತಾಕತಿ? ಸುಬ್ಬಿ ತೆಗ್ದಾಳ ಯಾವ್ದು ನೋಡ್ರಿ ಬಗಲಾನ್ ಗತ್ತ. ತಂಗಿ
ಕುಡಿತೀನ್ರಿ.
ಆಕಿಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತಾನ್ರಿ. ಏ ಗೌರೀಶ, ಏ ಗೌರೀಶ,
ಏ ಬಾರೋ ಟಕಳ ಲಘು ಬಾ. ಹಿಂಗ್ ಹಿಡ್ಕೊಂಬರ್ಬಾರ್ಲಿ, ಅದನ್ನ ಹಿಂಗ್ ಹಿಡ್ಕೊಂಬರ್ಬೇಕು.
ಯಾರು ಏನು ಮಾಡುವರು ನನಗೆ ಯಾರು ಕೇಳು ಮಾಡು.
ನಿನ್ ಯಾರು ಕೇಳುದಿಲ್ಲ, ಅಲ್ಲಿ ಗೌಡ್ರು ಕರ್ಯಾಕ್ತಾರ ನೋಡು ಹೋಗ.
Sir good morning.
ನಮ್ಮ ಹಳೆ ಅಂದ್ರ ಹಾ.
ಯಾರಿವ್ರ? ನಮಸ್ಕಾರ. ಎಮ್ಮಿ ಬೋಳಸ್
ಎಮ್ಮಿ ಬೇಕದು.
ಏ ಇಲ್ಲಿ ನೋಡಿಲ್ಲ, ನಮ್ಮ ಹಳೆ ಇದು ಬೇಕತ್ತ ಕೊಡ.
ಬಂದಿನ ಇದು ಬೇಕಂದ್ರೆ ಸರ ನೀವು ಕೇಳುದಲ್ಲ.
ನೆಟ್ ಕೇಳ್ತದ ನಾಡ್ತೈತ್ರಿ ಇದು.
ಇಲ್ಲ ನಾ ಮಾತಾಡಂಗಿಲ್ಲ ಏನು ನಾನ.
ಆ ಜೈ ಚಾಪ್.
Hey yo. Full. ಏ ನೀ ಮನುಷ್ಯರ ಬಂದ ನಾ ಬಂದ್ರ ಸಹಿತ ಬಿಡಂಗಿಲ್ಲ ಹುಚ್ಚ.
ರಸಿಕತೆ ಅಮ್ಮ, I mean six sense
ಯಾರ್ದಮ್ಮ ಪೂರ್ತಿ?
sex
O thanks.
sense.
ಹೊಡೆದು ಬಿಡ್ರಿ ನೀವು.
ಏ ಗೌರೀಶ, ಮೊನ್ನೆ ಊರಾಗ ಸುದ್ದಿ ಎದ್ದಿತ್ತು ಗೊತ್ತೈತೇನ?
ಹಾಗೆ ತೋಡ ತೋಡ
ಅವಸರ ಇತ್ತಾಗ ನಿಮ್ಮ
ನಿಮ್ಮ
ಮೊನ್ನೆ ಊರಾಗ ಒಂದು ಸುದ್ದಿ ಎದ್ದಿತ್ತು ಗೊತ್ತೈತೇನ?
ಏನ್ರಿ ಅದು?
ಇವ್ರ ಅಣ್ಣಗೇನ ಪ್ರಗತಿಪರ ರೈತ ಅಂತ ಪ್ರಶಸ್ತಿ ಕೊಟ್ಟಾರಂತ.
ಹಾ ನಾನು ಕೇಳಿಲ್ರಿ, ಕೊಟ್ಟಾರಂತ್ರಿ.
ಅಲ್ಲೋ, ಎಕರೆಕ್ ನೂರು ಟನ್ ಕಬ್ಬು ಬೆಳಿತಾನಂತಲ್ಲ ಇವ್ರ ಅಣ್ಣ.
ಬೆಳಿತಾರ್ರಿ ಗೌಡ್ರ, ಬೆಳಿತಾರ. ಇಪ್ಪತ್ನಾಲ್ಕು ತಾಸು ಗಂಡ ಹೆಂಡ್ತಿ ಯಾವಾಗ ನೋಡ್ರಿ ಹೊಲದಾಗ ಬಕ್ಕ ಬಾರ್ಲೆ ಬಿದ್ದಿರ್ತಾರ ಅವ್ರು. ಬೆಳೆದಿರ್ಬೇಕು ಬಿಡ್ರಿ, ಬೆಳೆದಿರ್ಬೇಕು.
ಮತ್ ನಮ್ಮ ಹೊಲ್ದಾಗ ಯಾಕೆ ಬೆಳಗಿಲ್ಲ?
ನಮ್ಮ ಹೊಲದಾಗ ಎಲ್ಲಿ ಮಂದಿರ್ತಾರೋ ಮಾರಾಯ, ಹಂದೆ ತುಂಬಿರ್ತಾವು. ಅವ್ರು ಬಂದು ಮುಗಿಸುವ ಪುರುಷದ ಬಂದ ಬಿಡ್ತಾವ. నువ్వు ಕಾವಾಲಯ. ಹಾ ಹಾ ಹಾ
ಇರ್ಲಿ ಬಿಡ, ಅದನ್ನ ಮಂದಿಗೆ ಬಿಟ್ಟೇವತ್ತು ಹೇಳತ್ತನಲ್ಲ.
ಅದಕ್ಕ ಸುಮ್ಮದಿನ್ರಿ ನಾ.
ಮತ್ತು ಮೊನ್ನೆ ಏನ ಕಬ್ಬು ಸುಟ್ಟೈತೆ ಅಂತ ಹೇಳಿ ಸುಳ್ಳು ಸುದ್ದಿ ಅಭಿಷೇಣ ಅಂತಲ್ಲ ಇವ್ರ ಅಣ್ಣ.
ಹೌದ್ರಿ ಆ ಗೌಡ್ರ, ಕೇಳಿಲ್ಲಲ್ರಿ ನಾನು.
ಹೌದು, ಕಬ್ಬೆಲ್ಲ ರಾತೋರಾತ್ರಿ ಯಾವ್ದೋ ಫ್ಯಾಕ್ಟ್ರಿ ಕಳಿಸಿ ಬಂದ್ ರೊಕ್ಕದಾಗ ಅವನ ಹೆಂಡತಿಗೆ ಪದಕ ಮಾಡ್ಸ್ಯಾನಂತ.
ಹ್ಞೂ ಆ ಗೌಡ್ರ ಅದಕ್ಕ ಅಂತೀನ್ರಿ ನಾ, ಅದು ಐದು ತೊಲಿ ಐತಂತ್ರಿ ಅದು.
ನಾನು ನೋಡ್ಬೇಕಂತ ಮಾಡಿನು ಆ ಪದಕ.
ಬರೇ ಪದಕದಾಗಿರ್ತಿಲ್ಲೋ ಮಾರಾಯ, ಪದಕ ಬಿಟ್ಟು ಹೊರಗೆ ಬರ್ರಿ.
ಒಟ್ಟ ನೋಡ್ಬೇಕನ್ನೋ ತಲಿ ಭಾಳ ಇತ್ತು.
ಯಪ್ಪ ಬೆಂಕಿ ಬೆಂಕಿ ಹಚ್ಬೇಕಲ್ಲ ಅದು ಅದು.
ಮತ್ತೆ ಇರೋ ಬರೋ ಸಾಲ ಎಲ್ಲ ಇವನ್ ಮ್ಯಾಲ ಹೊರ್ಸ್ಯಾನಂತಲ್ಲ.
ಗೌಡ್ರ ಮುಂದೆ ಹಿಂಗಾದ್ರೆ ಇವ್ರ ಜೀವನದ ಗತಿ ಹಂಗ್ರಿ?
ಗಂಗಾವತಿ ರೀ,
ಪಾಪ ಹಿಂಗ ಆಗ್ಬಾರ್ದ್ರಿಪ್ಪ.
ಕಾಸ ಕಾಸ ಅಂತಂಬ್ರಿಗೆ ಮೋಸ ಮಾಡೋದಂದ್ರೆ ಹೆಂಗ್ರಿ?
ಹ್ಯಾಂಗ್ರಿ?
ಏನು ಏನು ಗಸುಗುಸು ಮಾತು ಏನದು? ಏನು ಮಾತಾಡ್ತಾ ಇದ್ದೀರ?
ಇದು ನಂದು ಗೌಡ್ರದು ಅದು ಬಡೆ ಸೊಪ್ಪು ಯಾರಿಗೆ ಹೋದಂತ ವಿಚಾರ ಮಾಡತ್ತೀವಲ್ರಿ ನಾವು.
ಏ ಗೌಡ್ರಿ, ಏನ್ರಿ ಅದು ಮಾತು? ಏನದು? ಏ ಗೌರೀಶ, ಏನದು
ಆ, ಈ ನಾ ಹೇಳಬೇಕ್ರಿ ಏನು? ಆ, ನೋಡ್ರಿ ಸಣ್ಣ ಗೌಡ್ರ, ಇಷ್ಟೊತ್ತಲ್ಲಿ ನಾನು ದೊಡ್ಡ ಗೌಡ್ರು ಮಾತಾಡಿದ್ದು ನಿಮ್ಮ ಮನಿತನ ವಿಷಯನ ರೀ.
ನಮ್ಮಂತ ವಿಷಯ?
ಹೌದ್ರಿ.
ಏನಾಯ್ತ್ಲೆ?
ನಿಮ್ಮ ಅಣ್ಣ ಕಬ್ಬು ಸುಟ್ಟೈತಂತೇಳಿ ಸುಳ್ ಸುಳ್ಕ ಪಟ್ಟಿ ಐತಿ ಎಲ್ಲ ಲಾಸ್ ಮಾಡಿಬಿಟ್ಟನ್ರೆ. ಅದು ತೊಲಿ ಬಂಗಾರ ಮಾಡಿ, ತೊಲಿ ಬಂಗಾರ ಹೌದಲ್ರಿ ಏನದು? ಹಾ, ಆ ಬಂಗಾರ ಪದಕ ಮಾಡಿ ಕೊಟ್ಬಿಟ್ಟನ್ರೆ.
ಬಂಗಾರ ಪದಕ.
ಅದೆಲ್ಲ ಸಾಲ ನಿಮ್ಮ ಮೇಲೆ ಹೇರಿಸಿ ತಾ ಓಡಿ ಹೋಗ್ಬೇಕಂತ ಮಾಡ್ಯಾನ್ರಿ ಅವ.
ಅಯ್ಯೋ, ನನ್ನವರೇ ನನ್ನ ಹಾದಿಗೆ ಬಂಡೆಗಳನ್ನು ಇಡುತ್ತಿರುವಾಗ ನನಗಣ್ಣವರು ಇನ್ಯಾರಿದ್ದಾರೆ ಗೌಡ್ರೆ, ಇನ್ಯಾರಿದ್ದಾರೆ? ಆ ನಮ್ಮ ಅಣ್ಣ ಧರ್ಮ್ಯ ಈ ರೀತಿ ಮೋಸ ಮಾಡ್ತಾರಂತ ನಾನು ತಿಳ್ಕೊಂಡಿರ್ಲಿಲ್ಲ ಗೌಡ್ರೆ, ತಿಳ್ಕೊಂಡಿರ್ಲಿಲ್ಲ ಗೌಡ್ರಿ. ನಿಮಗೆ ಕೈ ಮುಗಿದು ಕಾಲಿಗೆ ಬಿದ್ದು ಬೇಡ್ತೀನಿ ಗೌಡ್ರೆ, ನನ್ನ ಬದುಕಿನ ಹಾದಿ ಹೇಳಿ ಗೌಡ್ರೆ, ನನ್ನ ಬದುಕಿನ ಹಾದಿ ಹೇಳಿ.
ಹಳೆ ಅಂದ್ರೆ ನಿಮಗೆ ಸಣ್ಣ ಕಾಲಾದಿ ತೋರ್ಸಂಗಿಲ್ಲ, ದೊಡ್ಡ ಹೈವೇನ ತೋರಿಸ್ತಾನ.
ಓರಿ
ಬಿಜಾಪುರ ಮಾಡಿ ಅದ್ರ ಮ್ಯಾಗ ಗೋಳಗುಮಟ. ಏ ಗೌರೀಶ, ಒಳಗಡೆ ಒಂದು ಫೈಲ್ ಇಟ್ಟಿದ್ದೀನಿ, ಹಂಗ ಬರುವಾಗ ಕ್ಯಾರಿ ಬ್ಯಾಗ್ ಒಂದಿಟ್ಟು ನೋಡಿ ತುಂಬ.
ನಾನು ಬಗ್ ಅದು
ಹಳೆ ಅಂದ್ರೆ ನೀವೀಗೇನು ಮಾಡಬೇಕು ಗೊತ್ತಾ?
ಏನ್ ಮಾಡ್ಬೇಕು ಗೌಡ್ರೆ?
ಚಿಕ್ಕದಾದ ಒಂದು ಸುಳ್ಳು ಹೇಳಬೇಕು.
ಸುಳ್ಳ?
ಹೌದು,
ಎಸ್,
ಏನಿಲ್ಲ, ನಾನು ಸಿಟಿಯಲ್ಲಿ ಓದುತ್ತಿರುವಾಗ ನನ್ನ ಸ್ನೇಹಿತರು ನನಗೆ ಫೋನ್ ಮಾಡಿ ತಿಳಿಸಿದ್ರು ಕಬ್ಬು ಸುಟ್ಟಿದ ಸುದ್ದಿನ. ಹಾಗೆ ಬರುವಾಗ ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ದೆ. ಬರುವಾಗ ಎರಡೆರಡು ಫಾರ್ಮೇಟ್ ತಂದಿದ್ದೇನೆ. ಅಣ್ಣ ಅತ್ತಿಗೆಮ್ಮವರು ಇಬ್ಬರು ಒಂದೊಂದು ಎರಡೆರಡು ಸಹಿ ಹಾಕಿದ್ರೆ ಸರ್ಕಾರದಿಂದ ಹತ್ತು ಲಕ್ಷ ರೂಪಾಯಿ ಪರಿಹಾರ ಧನ ಸಿಗ್ತದೆ ನಿಮ್ಗೆ. ಅಷ್ಟು ಹೇಳಿಬಿಟ್ರಿ
ನಿಮ್ಮ ತಂಗಿ ನನ್ನ ರಾಣಿ.
ಮಾಡಿಕೊಡ್ತೀನಿ ತೋರಿ. ಇದ್ರ ಫೈಲ್ ಐತಿ, ಸಿಗ್ನೇಚರ್ ಹಾಕೊಂಡು ಬನ್ನಿ. ಹಾಗೆ ಇನ್ನೊಂದು ವಿಚಾರ, ನಿಮ್ಮಣ್ಣನಿಗೂ ನನಗೂ ಬಹುದಿನದ ಒಂದು ಬಿಡಿಸಲಾಗದ ಸಂಬಂಧ. ನಾನು ಯಾರೋ ಕೊಟ್ಟಿರೋ ಉಡುಗೊರೆಯನ್ನ ಭಾಳ ದಿವಸ ಇಟ್ಕೊಂಡವನಲ್ಲ, ಕೊಡುವಾಗ ಸ್ವಲ್ಪ ಬಡ್ಡಿಗೆ ಸೇರಿಸಿ ಕೊಡೋ ಜಾತಿಗೆ ಸೇರಿದವನು. ಹಾಗಾಗಿ ಈ ಉಡುಗೊರೆಯನ್ನ ನಿಮ್ಮ ಕೈಯಾರನ್ನೇ ಮುಟ್ಟಿಸ್ಬೇಕನ್ನೋದೇ ನನ್ನ ಆಸೆ.
ಎಸ್, ಆಯ್ತು ಗೌಡ್ರೆ, ಆದಷ್ಟು ಬೇಗ ಆ ಕೆಲಸ ಮಾಡ್ತೀನಿ. ನೋಡಿ, ಈ ನಮ್ಮ ಕೆಲಸಕ್ಕೆ ಯಾರಾದರೂ ಅಡ್ಡ ಬಂದ್ರೆ ಅವ್ರು ಅಡ್ಡಡ್ಡ ಕತ್ತರಿಸಾದ್ರೆ ಕೆಲಸ ನಾನು ಮಾಡ್ಕೊಂಡ್ ಬರ್ತೇನೆ. ಹಾ ಗೌರೀಶ, ಕೊಟ್ಟ ಮಾತಿಗೆ ತಪ್ಪಿ ನಡೆದ್ರೆ ಅವಾಗ ಏನಂತಾರ?
ಓರೇ ಅಪ್ಪ ಕೊಡ್ದವ, ಅಪ್ಪ ಕೊಡ್ದವ.
ಏ, ನಾನು ನಮ್ಮ ಅಪ್ಪಗೆ ಹುಟ್ಟೇನಲ್ಲಿ
ಮತ್ತಾವೇ ಮಿಂಡ್ರಿ ಹುಟ್ಟ್ಯಾನ ಅಂದಾನ.
ಗೌರ್ಯ, ತುಂಬ ಓದ್ಕೊಂಡಿರೋ ತಲೆ ಅದ. ಮನೆಗೆ ಹೋಗಿ ಅನ್ನ ಅತ್ತಿಗೆ ಸಹಿ ಹಾಕಿಸ್ತಾನೋ ಏನು ಇಲ್ಲೇ ಹಿಂದೆ ನಿಂತು ಹೊತ್ಕೊಂಬಂದು ನಮ್ಗೆ ಒತ್ತನ್ನು ನೋಡ್ಕೊಂಬ ಹೋಗ.
ಬಾಯ್ ಈಗಾರ ಬತ್ತ್ಯಾರ್ದು ಕೂದ ತುಮ್ಮನ ಮರ್ಯಾದಿದ್ದ ಅವಂಗ ಕೊತ್ತ ಮದುವೆ ಮಾಡೋದಾದ್ರ ನನ್ನೇನ ತಂಗಾರ ಖರ್ಚಿದ್ದಿಲ್ಲಿ.
ಯಾಕಲೇ? ಏ ನಿನಗ ಕೊಟ್ಟ ಮದುವೆ ಮಾಡ್ತಾನಲೇ?
ಅದ್ರಾಗ ಯಾವ್ದು ತರ್ರೆ ತರ್ರೆ ಯಾವ್ದು ತುಳು ತುಳ ಒಂದು ತಿಳಿವ.
ನಿನಗ ಕೊಟ್ಟ ಮದುವೆ ಮಾಡೋದ ಕರೆ ಕರೆ
ಈ ಮಾತು ಕರೆ ತರೆ, ಈ ಮಾತು ತತ್ಯವೇ.
ಕರೆ ಕರೆ ಎಲ್ಲ ಕೋಳೈತಂತೆ. ಎಷ್ಟು ಸಲ ಹೇಳ್ಬೇಕು ನಿನಗ?
ಯಾಕೆ ಯಾಕೆ ಮಾಡ್ತೀವಿ ಮರ? ಅವ್ ಚಾತ ನಾವು ಸಿಟ್ಟಿಗೆ ಬರ್ತಾನ.
ಅಲ್ಲ, ಎಷ್ಟು ಮಂದಿ ಒಳಗೆ ಮಾತು ಕೊಡ್ತಾನ, ನನ್ನ ತಂಗಿನ ಕೊಟ್ಟು ನಿನಗ ಮದುವೆ.
ಮಾತು ಗೊತ್ತಿ ಮಾಮ, ಮನುಷ್ಯ ಒಂದ್ಸಲ ಮಂದ್ಯಾಗ ಮಾತು ಕೊತ್ತರ ಇದನ್ ಕೊತ್ತಂಗ.
ಹಾ ಏ ಬರೀ ಹೊಳ್ಳೆ ಅದನ್ನ ತೋರ್ಸಾತಿಯಲ್ಲ ಲೇಟ್ ಹೊತ್ತಾತ.
ಏ ಆಯರಾಗ ತುಡುಗ್ ಮಾಡಿದ್ರೆ ಕಿಸೆ ತುಡುಗರ್ದಾರ ನಮ್ಮಲ್ಲಿ. ಅದಕ್ಕೆ ಇಲ್ಲಿ ಇಲ್ಲಿ ಜೀವ ಕೊಟ್ಟಂಗ ಮದ್ವೆ ಮಾಡ್ಯಾರ ಮಾನ್ಯ ನೋಡ್ಬೇಕಾರ ಒಂದ್ ವರ್ಷ ತುಂಬ ಕೊಡ್ದ ಮೂರು ಮೊಮ್ಮಕ್ಕಳನ್ನ ಕೈಯಾಗ ಕೊಡ್ತ ನೀನು ಮಾಮ. ನಸಕ್ನಾಗ ಒಂದು ಕನಸು ಬೇರೆ ಬಿದ್ದಿತ್ತು.
ಏನಲ್ಲೇ ಅದ?
ಅವ್ರದ ಇಬ್ಬರದು ಮದ್ವೆಯಾಗ ನಾನು ಓಡಾಡಿ ಅನ್ನಚಾರ ನೀಡಾಕತ್ತಿದ್ದೆ.
ಏ ನಸುಕನಾಗ ಬಿದ್ದ ಕನಸು ಕರೆ ಆಗಂಗಿಲ್ಲಲೇ.
ಕರೆ ಆಗಂಗಿಲ್ಲಲ್ಲ, ಚಲೋ ಆತು ಮಾರಾಯ.
ಇಲ್ಲ ಇಲ್ಲ.
ಸನ್ನಿ ಲಿಯೋನ್ ಮೂರು ಮಂದಿ ಗಂಡ್ರಾಗಿದ್ರು ಮಾನ್ಯ.
ಏ ಧರ್ಮ, ನನ್ನ ತಮ್ಮದನ ನನ್ನ ತಮ್ಮದನ ಅಂತ ಹಾರಾಡ್ತಿದ್ದೀಯಲ್ಲ ನೋಡು, ಅದೇ ನಿನ್ನ ತಮ್ಮ ನಿನ್ನ ಮನೆ ಅಂಗಳಕ ಬಂದಾನ. ನಿನ್ನ ತಮ್ಮನಾಗಿ ಅಲ್ಲ, ನನ್ನ ಮನೆ ಸಾಕು ನಾಯಿಯಾಗಿ. ಇಷ್ಟು ದಿವಸ ಅವನ ಎದೆಯಲ್ಲಿ ನಿನ್ನ ಅಣ್ಣ ಅನ್ನೋ ಪ್ರೀತಿ ಇತ್ತು, ಆದ್ರೆ ಈಗ ಅವನ ಎದೆಯಲ್ಲಿ ತುಂಬಿಕೊಂಡಿರೋದು ನಿನ್ನ ಅಣ್ಣ ಅನ್ನೋ ಪ್ರೀತಿ ಅಲ್ಲ, ನನ್ನ ತಂಗಿ ಮೋಹ ಮಾತ್ರ. ಬೇಕಾದಂತ ಪ್ರಪಾತದೊಳಗೆ ಬಿದ್ದವನ ಕೈ ಹಿಡಿದು ಮೇಲಕ್ಕೆತ್ತಬಹುದು, ಆದ್ರೆ ಹೆಣ್ಣಿನ ಮೋಹದೊಳಗ ಬಿದ್ದವನು ಎದ್ದು ಬಂದಿರೋದು ಇತಿಹಾಸದಲ್ಲೇ ಇಲ್ಲ. ಏ ಧರ್ಮ, ನಾನು ತುಂಬಿ ಕಳಿಸಿರುವ ವಿಷದ ಮಣ್ಣಿನ ಮಡಿಕೆ ಈಗ ನಿನ್ನ ಮನೆ ಅಂಗಳಕ್ಕೆ ಬಂದು ಒಡೆದು ಛಿದ್ರ ಆಗುತ್ತೆ. ಆಗ ನಿನ್ನ ತಮ್ಮ ಅವನ ಕೈಯಾರಲ್ಲಿ ನಿನ್ನ ಕತ್ತ ಹಿಡಿದು ಹೊರಗೆ ತರತಾನ. ನೀನು ಅಮ್ಮ ತಾಯಿ ಎಂದು ಭಿಕ್ಷೆ ಬೇಡದನ್ನು ಇದೇ ಕಣ್ಣಲ್ಲೇ ನೋಡ್ತೀನಿ, ನೋಡ್ಬೇಕು. ಇದು ನನ್ನ ಬಹುದಿನದ ಕನಸು ಕಣೋ. ಚಿತ್ ಸತ್ ಮೂರ್ತಿಗಳೇ ಚಿತ್ ಮೇಲಾಗಿ ಮಲಗಿರುವಾಗ ಯಾಕೋ ಚಿತ್ ಒಬ್ಬ ಬಡ ಭಿಕಾರಿ ನನ್ನ ಚಿತ್ ಕನಸ್ತಾನಂದ್ರೆ ನೋಡ್ಕೊಂಡಿರೋದಕ್ಕೆ ನನ್ನ ತಲೆ ಕೆಟ್ಟಿದೀಯಾ? ಏ ಧರ್ಮ, ಒಂದ್ ರೀತಿ ತಿಕ್ಕಲ್ ನನ್ ಮಗ ನಾನು, ಗುಹೆ ಸೇರಿದ್ರು ಬಿಡೋದಿಲ್ಲ.